Hallelujah, shalom. ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದ್ದೀರಿ ಎಂದು ನಂಬ್ತಾ ಇದ್ದೀನಿ. ಈ ದಿನದ ವಾಗ್ದಾನ 2ನೇ ಸಮುವೇಲ ಗ್ರಂಥ 22ನೇ ಅಧ್ಯಾಯ 33ನೇ ವಚನ ನಾವು ನೋಡಿಕೊಳ್ಳುವುದಾದರೆ ಒಂದು ವಾಗ್ದಾನ ಇಲ್ಲಿ ಭಕ್ತನು ಹೀಗೆ ಬರೀತಾ ಇದ್ದಾನೆ.
ದೇವರು ನನ್ನ ಬಲವಾದ ಕೋಟೆಯಾಗಿದ್ದಾನೆ, ಆತನು ನನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ.
ನೋಡಿ, ದಾವೀದ ಭಕ್ತ ಹೀಗೆ ಹೇಳ್ತಾನೆ, ದೇವರು ನನಗೆ ಬಲವಾದ ಕೋಟೆ ಆಗಿದ್ದಾನೆ, ನನ್ನ ಮಾರ್ಗಗಳನ್ನು ಆತನು ಸರಾಗ ಮಾಡ್ತಾನೆ ಎಂಬುದಾಗಿ. ನೋಡಿ, ದಾವೀದನ ಜೀವಿತ ಕ್ರೈಸ್ತರಾದ ಪ್ರತಿಯೊಬ್ಬರಿಗೆ ಗೊತ್ತು. ಯಾಕೆಂದ್ರೆ ದೇವರ ಮಕ್ಕಳಿಗೆ, ಬೈಬಲ್ ಓದೋ ಪ್ರತಿಯೊಬ್ಬರಿಗೆ ಗೊತ್ತಾಗುತ್ತೆ ದಾವೀದನ ಜೀವಿತ, ಆತನ ಜೀವಿತ ಹೇಗಾಯ್ತು, ಯಾವ ರೀತಿ ಆಶೀರ್ವಾದ ಹೊಂದಿದ್ದ, ಯಾವ ರೀತಿ ಕಷ್ಟದಿಂದ ಹೊರಗಡೆ ಬಂದ, ಯಾವ ರೀತಿ ನಷ್ಟದಿಂದ ಹೊರಗಡೆ ಬಂದ, ಕುರಿಗಳು ಕಾಯುವಂತ ದಾವೀದನು ಹೇಗೆ ಅರಸನಾದ ಎಂಬುದಾಗಿ ಎಲ್ಲರಿಗೆ ಅದು ಗೊತ್ತಂತ ಒಂದು ವ್ಯಕ್ತಿ ಆಗಿದ್ದಾನೆ ದಾವೀದನು. ಆ ದಾವೀದನು ಹೀಗೆ ಬರೀತಾ ಇದ್ದಾನೆ, ದೇವರು ನನಗೆ ಒಂದು ಕೋಟೆ ಆಗಿದ್ದಾನೆ ಎಂಬುದಾಗಿ. ನೋಡಿ, ಕೋಟೆ ಅಂದ್ರೆ ಅದು ಒಂದು ಕಾಪಾಡಲ್ಪಡುವಂತ ಒಂದು ಪ್ಲೇಸ್ ಆಗಿದೆ. ಅಷ್ಟು ಮಾತ್ರವಲ್ಲ, ನನ್ನ ಮಾರ್ಗಗಳನ್ನು ಆತನು ಸರಾಗ ಮಾಡ್ತಾನೆ ಎಂಬುದಾಗಿ ಹೇಳ್ತಾನೆ. ಯಾಕೆಂದ್ರೆ ಯಾವ ಮಾತು ಇವೆಲ್ಲ ಆತನು ಸುಮ್ಮನೆ ಬರೆದಿಲ್ಲ, ಆತನು ತನ್ನ ಅನುಭವದಲ್ಲಿ ಹೀಗೆ ಬರೀತಾ ಇದ್ದಾನೆ. ದೇವರನ್ನು ಕೋಟೆ ಮಾಡಿಕೊಳ್ಬೇಕು ನಾವು. ನಾವು ದೇವರನ್ನು ಆತುಕೊಳ್ಳಬೇಕು. ನಾವು ದೇವರನ್ನು ಆತನೇ ನನ್ನ ಕೋಟೆ ಆಗಿದ್ದಾನಂತ ನಾವು ನಂಬುವುದು ಬಹಳ ಪ್ರಾಮುಖ್ಯತೆ. ಯಾಕೆಂದ್ರೆ ಕೋಟೆ ಎಂದು ಆತನನ್ನು ನೀವು ಆಶ್ರಯಿಸಿಕೊಳ್ಳುವಾಗ ಆತನು ಯಾವ ಬಿಲ್ಲು ಬಾಣ, ಯಾವ ಸಮಸ್ಯೆ, ಸೈತಾನಿಂದ ಬರುವ ಯಾವ ಅಗ್ನಿ ಬಾಣಗಳು, ಸಮಸ್ಯೆಗಳು, ತೊಂದರೆಗಳು ಇವ್ಯಾವು ಬರದಂತೆ ನಿಮ್ಮನ್ನು ಕಾಪಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಒಂದು ವೇಳೆ ಬಂದ್ರು ಕೂಡ ಅದು ನಿನ್ನ ಬಳಿಗೆಯಲ್ಲಿ ಬರದಂತೆ, ನಿನ್ನ ಮೇಲೆ ಬರದಂತೆ ಕಾಪಾಡ್ತಾನೆ. ಅದಕ್ಕೆ ಆತನನ್ನು ನೀನು ಕೋಟೆ ಮಾಡಿಕೊಳ್ಬೇಕು, ಆತನನ್ನು ನೀನು ಆಶ್ರಯ ಮಾಡಿಕೊಳ್ಬೇಕು. ಅದು ಅನುಭವದಲ್ಲಿ ಇರುವಂತದ್ದು. ನೀನು ಸುಮ್ಮನೆ ಆಗಲ್ಲ, ಕೆಲವು ಕಾಲ ಸಹವಾಸ ಮಾಡು ದೇವರ ಹತ್ರ, ಪ್ರತಿ ವಿಷಯದಲ್ಲಿ ಆತನು ನಿನಗೆ ಕೋಟೆ ಆಗಿ ಕಾಪಾಡ್ತಾನೆ. ಅದಕ್ಕೆ ಭಕ್ತನು ಹೀಗೆ ಹೇಳ್ತಾನೆ, ಯೆಹೋವನ ನಾಮ ಬಲವಾದ ಬುರುಜು ಆಗಿದೆ. ಸೊಲೊಮೋನನು ಹೀಗೆ ಬರೀತಾ ಇದ್ದಾನೆ. ಆದುದರಿಂದ ಆತನನ್ನು ನೀನು ಕೋಟೆಯನ್ನಾಗಿ ಮಾಡಿಕೋ. ಯಾವ ಮನುಷ್ಯನ ಮಾಡಿಕೊಳ್ಬೇಡ, ಯಾವ ಕೆಲಸವನ್ನು ಮಾಡಿಕೊಳ್ಬೇಡ, ಸಂಪಾದನೆಯನ್ನು ಮಾಡಿಕೊಳ್ಬೇಡ, ದುಡ್ಡನ್ನು ಮಾಡಿಕೊಳ್ಬೇಡ, ನಿನ್ನ ಆರೋಗ್ಯವನ್ನು ಕೂಡ ಮಾಡಿಕೊಳ್ಬೇಡ. ನಿನ್ನ ಕೋಟೆಯು ದೇವರಾಗಿರ್ಲಿ. ಆಗ ನಿನ್ನ ಮಾರ್ಗಗಳು ಏನ್ ಮಾಡ್ತಾನೆ ಅಂತ ಆತನು ಸರಾಗ ಮಾಡ್ತಾನೆ. ಅಂದ್ರೆ ಅನುಕೂಲವಾಗಿ ಮಾಡ್ತಾನೆ. ಆ ಮಾರ್ಗಗಳಲ್ಲಿ ಇಕ್ಕಟ್ಟಿರಲ್ಲ, ಆ ಮಾರ್ಗಗಳಲ್ಲಿ ಕಷ್ಟವಿರಲ್ಲ, ಆ ಮಾರ್ಗಗಳಲ್ಲಿ ಸಮಸ್ಯೆ ಇರಲ್ಲ, ಆ ಮಾರ್ಗಗಳು ನಷ್ಟಕರವಾಗಿರಲ್ಲ. ಯಾಕಂದ್ರೆ ನಾವು ಲೋಕದಲ್ಲಿ ಬಹಳ ನಷ್ಟ ಇರ್ತತೆ. ನಂಬಿದವರೇ ನಷ್ಟ ಮಾಡ್ತಾರೆ, ನಂಬಿದವರೇ ಮೋಸ ಮಾಡ್ತಾ ಇರ್ತಾರೆ, ಅನ್ಕೊಂಡವ್ರೆ ನಮ್ಮವರು ಅನ್ಕೊಳ್ಳುವಾಗೆ ಅವರು ನಮ್ಮನ್ನು ದೂರ ಮಾಡ್ತಾರೆ, ದೂರವಾಗ್ತಾರೆ. ನಮಗೆ ಆಯ್ತು, ಎಲ್ಲ ನಮಗೆ ಅನುಕೂಲ ಆಯ್ತು ಅಂದು ಅನ್ಕೊಳ್ಳುವಾಗಲೇ ಅವೆಲ್ಲವೂ ನಷ್ಟವಾಗುತ್ತೆ. ಆದುದರಿಂದ ನೀನು ದೇವರಲ್ಲೂ ಆತನು ಆ ಕೋಟೆ ಮಾಡಿಕೊಳ್ಳುವಾಗ ಆತನು ನಿನ್ನ ಮಾರ್ಗಗಳನ್ನೆಲ್ಲ ಸರಾಗ ಮಾಡ್ತಾನೆ.
ಅನುಕೂಲ ಮಾಡಿಕೊಡ್ತಾನೆ, ಆಶ್ರಯವಾಗಿ ಆಶೀರ್ವಾದವಾಗಿ ಮಾಡ್ತಾನೆ. ಆ ಮಾರ್ಗದಲ್ಲಿ ಒಂದು ನಿನ್ನ ಜೀವನದಲ್ಲಿ ತೊಂದರೆಗಳಿಲ್ಲದಂತೆ ಕಾಪಾಡುವ ದೇವರಾಗಿರ್ತಾನೆ. ಅದಕ್ಕೆ ನಿನ್ನ ಮಾರ್ಗವು ಆತನೇ ಆಗಿರ್ಲಿ, ನಿನ್ನ ಕೋಟೆಯು ಆತನೇ ಆಗಿರ್ಲಿ, ನಿನ್ನ ನಂಬಿಕೆಯು ಆತನ ಮೇಲೆ ಇಡು, ಮನುಷ್ಯರ ಮೇಲೆ ಇಡಬೇಡ. ಮನುಷ್ಯರು ಯಾವಾಗ್ಲೂ ಮೋಸ ಮಾಡಿಬಿಡ್ತಾರೆ, ಪರಿಸ್ಥಿತಿಗಳು ಕೂಡ ಕೈ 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 ಕೊಟ್ಬಿಡ್ತಾರೆ. ಹೌದಾ? ನಿಮ್ಮ ಜೀವನದಲ್ಲಿ ಆಗಿರ್ಬೋದು, ಬಹಳ ಮಂದಿ ಹೀಗೆ ನಾನು ಇರ್ತೀನಿ, ನಾನು ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಅಂತ ಹೇಳಿ ಎಲ್ಲ ನಷ್ಟ ಕೊಟ್ಟೋಗಿರ್ಬೋದು. ಆದ್ರೆ ದೇವ್ರು ಇವತ್ತು ಹೇಳ್ತಾನೆ, ನೀನು ಆತನನ್ನು ಆಶ್ರಯಿಸಿಕೊಳ್ಳುವಾಗ, ಆತನ ನಿನ್ ಕೋಟೆ ಮಾಡಿಕೊಳ್ಳುವಾಗ, ನಿನ್ನ ಮಾರ್ಗಗಳನ್ನ ಸರಾಗ ಮಾಡಿ, ನಿನ್ನನ್ನು ಉದ್ಧಾರ ಮಾಡಿ, ನಿನ್ನನ್ನು ಆಶೀರ್ವಾದ ಮಾಡಿ, ಉನ್ನತ ಸ್ಥಾನಮಾನದಲ್ಲಿ ನಿನ್ನ ಮೇಲೆತ್ತಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಏನ ಅದಕ್ಕೆ ಆ ವಿಷಯಗಳನ್ನ ನಾವು ನಂಬಬೇಕು. ಅದನ್ನ ಹಿಡ್ಕೋ, ಅದನ್ನ ನಂಬು, ಆತನನ್ನು ಆಶ್ರಯ ಮಾಡಿಕೋ, ಆತನನ್ನು ನಿನ್ನ ಕೋಟೆಯಾಗಿ ನೀನ್ ಮಾಡಿಕೋ, ಆತನಿಗೆ ಸಹಾಯ ಮಾಡ್ತಾನೆ. ಈ ದಿನ ವಾಗ್ದಾನ ಈ ಮಾತು ಕೊಡ್ತಾ ಇದ್ದಾನೆ. ಓಕೆನಾ? ಪ್ರಾರ್ಥನೆ ಮಾಡು. ಪರಿಶುದ್ಧನೇ, ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತೀವಿ. ಅಪ್ಪ, ನಾವು ಹಲವಾರು ವಿಷಯದಲ್ಲಿ ಜನಗಳನ್ನು ಕೋಟೆಯನ್ನಾಗಿ ಮಾಡಿಕೊಳ್ತೀವಿ, ವ್ಯಾಪಾರವನ್ನು ಕೋಟೆಯನ್ನಾಗಿ ಮಾಡಿಕೊಳ್ತೀವಿ. ಇದಲ್ಲದೆ ನಮಗೆ ಅನುಕೂಲ ತಕ್ಕಂತೆ ನಾವು ಕೋಟೆಗಳನ್ನಾಗಿ ಮಾಡಿಕೊಳ್ತೀವಿ. ಬಟ್ ಆ ಕೋಟೆ ಅವೆಲ್ಲ ಬಿದ್ದೋಗುತ್ತೆ. ನೀನ್ ನನ್ನ ಕೋಟೆ ಆದರೆ ನಾನು ಬಿದ್ದೋಗಲ್ಲ. ಯಾಕೆಂದ್ರೆ ನೀನು ಸರ್ವಶಕ್ತನಾಗಿದ್ದೀಯ. ನಾನು ನಿನ್ನನ್ನು ಆಶ್ರಯಿಸಿಕೊಳ್ತೀನಿ, ನನ್ನ ಮಾರ್ಗಗಳೆಲ್ಲ ಸರಾಗ ಮಾಡಿ ನನ್ನನ್ನು ಆಶೀರ್ವದಿಸಬೇಕೆಂದು ಈ ವಾಕ್ಯವನ್ನು ಯಾರೆಲ್ಲ ಕೇಳ್ತಾರೋ ಅವರ ಜೀವನದಲ್ಲಿ ಕೂಡ ಅವರಿಗೆ ನೀನು ಕೋಟೆಯಾಗಿ ಅವರ ಮಾರ್ಗಗಳನ್ನ ಸರಾಗಪಡಿಸಬೇಕೆಂದು ಯೇಸು ರಕ್ತನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ, ಆಮೆನ್.